ಅವನು ಕಳ್ದು ಬೆಳಕರ್ದ ಮೇಲೆ ಬತ್ ಕೂತದಲ್ಲ. ಹಾ, ಬೆಳಕರ್ದ ಮೇಲೆ ಬತ್ ಕೂತದಲ್ಲ, ನಾವೆಂತವ? ಈ ತರ ಕೇಳ್ ಮಾಡಿದ್ರ ನಾವೆಲ್ಲ ಮಾಡೋದು ಹೇಳ್ಬೇಕು ನೋಡಿ ಸಾ. ಟೊಮೆಟೊ ಕಾಯಿ ಮಾಡಿದ್ರ ಒಬ್ಬ ಬೀಜ ಅರ್ಧ ಪೈರ್ ಹಾಕಿ ಮಕ್ಕಳು ಸಾಕಕ್ಕ ನಾವು ಸಾಕಿ ಇವತ್ತು ಕಷ್ಟ ಇದ್ದದು. ನಾವು ಬೆಳೆದ್ರೆ ನಿಮ್ಗೆ ಆಹಾರ ಸಿಕ್ಕದು. ನಾವು ರೈತನಿಗಿಂತ ಕಷ್ಟ ಇರ್ಬೇಕಾದ್ರೆ ನೀವು ಹಾಸ್ಗೆ ಮೇಲೆ ಮನೆ ಕಟ್ಟಿದ್ದಾರೆ.
ಯಾವ್ದವ್ರೆ ಬಟ್ ಐದು ಗಂಟೆ ಮೇಲೆ ಬಂದ್ಬಿಟ್ಟಿದೆ ಅಂತ ಹೇಳ್ತಾ ಇದಾರಲ್ಲ.
ಈಗ ಐ ನಾವ್
ನಾನು ಹೇಳ್ದೇನೆ ಸರ್, ನಿಜ ಅವ್ರು ಫೋನ್ ಮಾಡಿದಾನೆ ಇಲ್ವೋ ಕೇಳಿ, ಯಾವ ಟೈಮಲ್ಲಿ ಫೋನ್ ತೆಗಿತೆ.
ಈಗ ನಾವ್ ಯಾವ ಟೈಮಲ್ಲಿ ಅಂತ ಹೇಗದು ರೈತ ಕಮ್ಮಿ ಆಗಾಗಂಟು
ಅವ್ರು ಆ ತಕ್ಷಣ ಫೋನ್ ಮಾಡಿಲ್ವಾ ಕೇಳಿ.
ಗಿಟಾತಿನೂ ಹಾಕ್ಬೇಡಿ, ಗಿಟಾತಿನೂ ಹಾಕ್ಬೇಡಿ, ರೈತ ಕಮ್ಮಿ ಬೇಡ ಮಾಡ್ಲೇಬೇಡಿ.
ಅದು ಬಿಟ್ರೆ ಪಕ್ಕದ ಜಮೀನ್ ಪಕ್ಕದ ಜಮೀನವರು ಒಬ್ರು ಇರ್ತಾರ ಅದೇ ಟೈಮಲ್ಲಿ ಇದು.
ಅಂತಲ್ಲಪ್ಪ, ವರ್ಕ್ ಎಲ್ಲಿ ವರ್ಕ್ ಆಯ್ತು? ಈಗ ಬಿಟ್ಟಿದ್ಯಾ? ವರ್ಕ್ ಆಗುತ್ತೆ, ಒಂದು ನಿಮಿಷ ನೋಡ್ತೀನಿ, ಮುಟ್ತೀನಿ ನಾನೇ.
ಅಲ್ಲ ಅದು
ಎಲ್ಲಿದೆ ಸರ್ ಈಗ ನೋಡಿ. ಅಲ್ಲಪ್ಪ, ವರ್ಕ್ ಆಯ್ತು ಅಂತ ಹೇಳ್ತೀರಪ್ಪ, ನೋಡಿದೆ ಅಣ್ಣ. ಕತ್ತಿಗೆ ಹಾಕಳಿ ಮನೆ ನೋಡಿದ.
ಓಕೆ
ನೀವು ಡಿಸ್ಟ್ರಿಬ್ಯೂಟರ್ ಇಲ್ಲ ಅಂತೀರಾ, ವರ್ಕ್ ಆಯ್ತು ಅಂತ ಹೇಳ್ತೀರಲ್ಲ ಬ್ರದರ್ ನೀವು.
ಹಂಗಲ್ಲ,
ನನ್ನ ಲೈನ್ ಸರ್ ಇದು, ನಾನು ಆ ಕಡೆ ನೋಡ್ಕೊತಿರೋದು.
ಹೌದಾ? ಸರಿ ಆಯ್ತು ಬಿಡಿ, ಹೇಳಿದೀನಿ ಈಗ ಅವ್ರಿಗೆ ಬರ್ಲಿ.
ವರ್ಕ್ ಆಯ್ತು ಅಂತ ಹೇಳ್ತೀರಲ್ಲ ಬ್ರದರ್ ನೀವು ಬಂದೇಟ್ಗೆ.
ನಂದಲ್ಲ ಸರ್ ಲೈನ್ ಇದು, ನಾನು ಆ ಕಡೆ ನಿಮ್ಮೂರ ಮಂಚಲ್ಲಿ ಮಹೇಶ್ ನೋಡ್ಕೊತಿರೋದು ಇದು.
ಅವ್ನ್ ಬಿಟ್ಟು ಹೋಗ್ಬಿಟ್ಟು ಅವ್ನ
ಯಾರು
ಮಂಚಲ್ಲಿ ಮಹೇಶ್ ಬರ್ತಾನಲ್ವಾ?
ಕೆಲಸ ಮಹೇಶ ನಿಮ್ಮೂರೇ
ಅಡಾರ ಒಂದ್ ನಿಮಿಷ ಇರಿ ಇರಿ
ಮಹೇಶ ಇವನ ಮಾಯಿ ಮಾಯಿನ.
ಬಿಟ್ಟವ್ರೆ ಬಿಡಿ, ಮಹೇಶ ಬಿಟ್ಬಿಟ್ಟ ಬಿಡಿ.
ಸಾ ಮಹೇಶ್ ಬಿಟ್ಬಿಟ್ಟು ಮಾತಾಡಿಲ್ಲ ಇರಿ ಸಾ, ನೀವು ಮಹೇಶ್ ಬಿಟ್ಟು ಮಾತಲ್ಲ, ನಿಮ್ ಮನೆಗೆ ಪಾಯಿಂಟು
ಅವ್ರ ಮೇಲೆ ಇವ್ರ ಮೇಲೆ ಹಾಕ್ಬೇಡಿ ಬ್ರದರ್ ನೀವು. ಅವ್ರ ಮೇಲೆ ಇವ್ರ ಮೇಲೆ ಹಾಕ್ಬಾರ್ದು ಸರ್.
ನಂದು ಕ್ಯಾಂಪಿಂದ ಆ ಕಡೆಗೆ ಜೇಸ್ಪುರ ಕಾಲೋನಿ.
ಅವ್ನು ಬಿಟ್ಟ ಮೇಲೆ ಇವನೇ ಇನ್ಚಾರ್ಜ್ ಅದು. ಅವ್ನು ಬಿಟ್ಟ ಮೇಲೆ ಇವನೇ ಇನ್ಚಾರ್ಜ್ ಸರ್ ಅದು.
ಅಲ್ಲಲ್ಲ, ನಿಮ್ಮ ಅಲ್ಲಿಂದ ಜೀಪ್ ಬರ್ತಿದ್ರಲ್ಲ ಎಲ್ಲಿ ಗಂಟೆ ಅಂತ
ಆಯ್ತು ಮಾಡ್ತಾನೆ ಬನ್ನಿ. ಈಗ ಯಾಕೆ ಟಾರ್ಗೆಟ್ ಮಾಡ್ತೀರಾ? ಅವ್ನ ಹೇಳಿದ್ ರೆಡಿ ಮಾಡ್ತೀರಾ ಬನ್ನಿ.
ಸರ್ ನಾವು ಟಾರ್ಗೆಟ್ ಅಲ್ಲ ಸರ್, ತಪ್ಪು ಸರ್, ಸುಳ್ಳು ಹೇಳ್ಬಾರ್ದು ಸರ್ ಇದು.
ನಿಮ್ದು ಆ ಕಡೆಯಿಂದ
ಆ ಕಡೆಗೆ ಕೇಳಿಸ್ಕೊಳ್ಳಿ.
ಈಗ
ನಿಮ್ದು ಆಗೋ ನಿಮ್ದು ಆಗೋ
ಪಾಪ ಹುಡುಗರು ಬಡ ಹುಡುಗರು
ಹಾ.
ನಿಮ್ಮನ್ನಲ್ಲ, ನಿಮ್ಮ ಗ್ರೂಪಲ್ಲಿ
ಅವರೆಲ್ಲ, ಅವರೆಲ್ಲ ಕೆಲಸ ಮಾಡ್ತಾರೆ ಕಷ್ಟಪಟ್ಟು. ನಾನು ಹೇಳ್ತೀನಿ, ನಾನು ಹೇಳಿ ಅಭಿ
ಐದು ಗಂಟೆ ಬೋರ್ ಗಂಟೆ ಬಂದರೆ
ಜೀಪ್ ಜೀಪ್ ಬರ್ತಲ್ಲ ಎಲ್ಲಿ ಗಂಟೆ ಅಂತ.
ಅದೇನಿದೆ ರೆಡಿ ಮಾಡ್ಸಿ ಇಮಿಡಿಯೇಟ್ ಆಗಿ. ಆ ಕರೆಂಟ್ ಚೆಕ್ ಮಾಡ್ಸು, ಏನ್ ತೊಂದ್ರೆ
ಈ ಪೆಟ್ಟಿಗೆ ಅಕಸ್ಮಾತ್ ಅದು ದೊಡ್ಡ ಹಣ ಅದು ಆ ಕಡೆ ಆ ಕಡೆ ಏನು ಕೊಂಬ ಹಾಕಿ ಎಡ್ಸ್ಕೊತ ಏನು ಮಾಡ್ಕೊತವ್ರು ಏನು ಮಾಡ ಸರ್ ಅದು? ಅದು ನಿಂತ್ಕಪ್ಪ ನೀನು ಅಪ್ಪ, ಮುಂದಕ್ಕೆ ನಿನ್ಗೆ ಅನಾಹುತ ಅದು ನಿಂತ್ಕೊ ಫಸ್ಟು ಸರ್. ಈಗ ಆನೆ ಇಲ್ಲೇ ಹೋಗಿದೆಯಲ್ಲ, ಮಿಸ್ ಆಗಿ ನೋಡಿ, ಇಲ್ಲಿ ನಮ್ಗೆ ಟಿ ಸಿ ಕೊಟ್ಟವ್ರೆ, ಇದೇ ಜಮೀನು, ಇದೇ ಲೈನು ಸರ್. ಇಲ್ಲಿ ಆನೆ ಬಿತ್ತವ್ರೆ ಬೇಕು ಬೇಕು ಅಂತ ಉಳಿಸಂತ ನಮ್ಗೆ ನಾವು ಅವ್ನು ಎತ್ತಕೋರು ಏನು ಮಾಡೋದು?
ಅದು ನಿಮ್ಗೆ ಗೊತ್ತಾಗತ್ತಲ್ಲ, ನೋಡ್ತೀವಲ್ಲ. ಈಗ ಅದು ಬಂದು ತಂತಿಗೆ ಕೈ ಹಾಕಿ ಮಾಡ್ತು ಅಂತಂದ್ರೆ ಅದು ಆಕಸ್ಮಿಕವಾಗಿ ಆದಷ್ಟು ಅದೇ ಆಗಿ ಸತ್ತಿರ್ತದೆ.
ಇವಾಗ ನಾನು ಈ ವಿಡಿಯೋನ ಇಟ್ಟಿರ್ತೀನಿ ಅಲ್ಲ ಮಾದೇವಣ್ಣ, ಈ ವಿಡಿಯೋನ ಇಟ್ಟಿರ್ತೀನಿ, ಅವತ್ತು ಬರಲ್ಲ ಸರ್ ಅದು.
ಅದನ್ನ ನಿಮ್ಮ ಮೇಲೆ ಎಫ್ I R ಮಾಡಕ್ಕಾಗ್ತದ?
ಮಾದೇವರೇ ನೀವು ಹಿಂಗೆ ಇರಿ.
ಇಲ್ಲೇ ಸಾಯ್ತತೆ ಗ್ಯಾರಂಟಿ.
ನೀವ್ ಅದನ್ನೆಲ್ಲ ಯಾಕೆ ಹೇಳ್ತೀರ? ಬನ್ರಿ, ಗೊತ್ತಾಗಲ್ಲ. ಅಯ್ಯೋ,
ಸರ್ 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 ನಾವು ಮಾತಾಡಿದ್ರು ಏನೋ ಕೆಲಸ ಈ ಪೋಲ್ ಅಲ್ಲಿ ಇಡ್ಸ್ಬಿಡೋದು ಡೌನ್ ಮಾಡ್ಸೋದು.
ಅಲ್ಲಿ ಹೋಗ್ಬಿಟ್ಟು ಸೊಂಡ್ಲಾಕ್ ಸತ್ತಂದ್ರೆ ಆಕಸ್ಮಿಕ ಅದು. ಆಯ್ತಾಯ್ತು, ನಾನು ಹೇಳ್ತೀನಿ ಬಿಡಿ. ನನ್ನ ಗಾಡಿ ಅಲ್ಲಿ.